ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಗುರು ಕುಜರ ಯುತಿ ಇದೆ. ಕರ್ಕಟಕ ರಾಶಿಯಲ್ಲಿ ಕರ್ಕಟಕ ರಾಶಿಯಲ್ಲಿ ರವಿ ಇರತಕ್ಕಂಥದ್ದು. ಬುಧ, ಶುಕ್ರ ಹಾಗೂ ಮಾಂದಿ ಉದಯಾಗಿದೆ ಈ ದಿವಸ, ಅದು ಸಿಂಹರಾಶಿಯಲ್ಲಿ. ಚಂದ್ರಕೇತುಗಳು ಒಟ್ಟಾಗಿದ್ದಾರೆ, ಅದು ಕನ್ಯಾ ರಾಶಿಯಲ್ಲಿ. ಶನೈಶ್ಚರ ಕುಂಭರಾಶಿಯಲ್ಲಿ, ರಾಹು ಮೀನರಾಶಿಯಲ್ಲಿ ಇದ್ದಾನೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿರ್ತದೆ ಗಮನಿಸ್ಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಸ್ವಲ್ಪ ಈ ದಿವಸ ಉದರ ಬಾಧೆಯನ್ನು ಸೂಚಿಸ್ತಾ ಇದೆ. ಹೊಟ್ಟೆ ಸಂಬಂಧಿ ತೊಂದರೆಗಳು ಉಂಟಾಗಬಹುದು, ಹುಷಾರು. ಕೆಲಸದಲ್ಲಿ ಅನುಕೂಲ ಇದೆ. ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ಸಾಲ ಬಾಧೆ ಸೂಚಿಸ್ತಾ ಇದೆ. ಹಬ್ಬ ಮಾಡಬೇಕು, ಮನೆಗೆ ನೆಂಟರು ಮತ್ತು ಇತ್ಯಾದಿ ಬಂದಿದ್ದಾರೆ ಅಂತ ಹೇಳಿ ಏನೋ ಸ್ವಲ್ಪ ಸಾಲ ಮಾಡೋಣ, ದುಡ್ಡು ಕಡಿಮೆ ಆಗಿದೆ, ಆ ಥರ ಎಲ್ಲ ಸಾಲ ಮಾಡ್ಕೊಂಡು ಹೊರೆ ಮಾಡ್ಕೊಂಡು ಹಬ್ಬ ಮಾಡಬೇಡಿ. ನಿಮ್ಮ ಶ್ರಮ, ನಿಮ್ಮ ಬಲ ಏನು, ಯಥಾ ಬಲ ತಥಾ ನಮಸ್ಕಾರ ಅಂತ, ನಮಸ್ಕಾರ ಅಂತ. ಹೀಗಾಗಿ ಬಲ ನೋಡ್ಕೊಂಡು ಪೂಜೆ ಮಾಡಬೇಕು, ಯೋಚಿಸಿ. ಈ ದಿವಸ ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ಳಿ, ನಾಗ ಪ್ರಾರ್ಥನೆಯನ್ನು ಮಾಡಿ, ಅನುಕೂಲ ಆಗುತ್ತೆ. ವೃಷಭ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳಿದ್ದಾವೆ. ಹಿರಿಯರ ಸಹಕಾರ ಉಂಟಾಗುತ್ತೆ. ನಿಮಗೆ ನಾವು ಸೀನಿಯರ್ಸ್ ಅಂತೀವಲ್ಲ, ಅವರ ಒಂದು ಸಪೋರ್ಟ್ ಸಿಗುತ್ತೆ. ಈ ದಿವಸ ನಿಮಗೆ ನೋಡಿ ಮುಖ್ಯವಾಗಿ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ಈ ನಿವೇಶನ ಅಥವಾ ಗೃಹ, ಮನೆ ಇಂಥ ಕಡೆ ಸ್ವಲ್ಪ ಏನೋ ವಿಷಜಂತುಗಳ ಭಯ ಇದನ್ನು ಸೂಚಿಸ್ತಾ ಇದೆ. ತಪ್ಪದೇ ಈ ದಿವಸ ನಾಗ ಸನ್ನಿಧಾನಕ್ಕೆ ಹೋಗಿ ಬಾಳೆಹಣ್ಣು ಸಮರ್ಪಣೆ ಮಾಡಿ, ನೈವೇದ್ಯ ಮಾಡಿ, ಸ್ವಲ್ಪ ಪ್ರಸಾದ ತಗೊಳ್ಳಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ನೋಡಿ, ನಿಮ್ಮ ರಾಶಿಯಿಂದ ತೃತೀಯದಲ್ಲಿ ಮಾಂದಿ ಉದಯ ಆದರೆ ಭಯದ ವಾತಾವರಣ ಸೂಚಿಸ್ತಾ ಸೂಚಿಸುತ್ತೆ. ಹೀಗಾಗಿ ಅಂಜಿಕೆ, ಭಯ, ಜೊತೆಗೆ ವಿರೋಧಗಳು ಬರುತ್ತೆ. ಸಹೋದರರಲ್ಲಿ, ಸೇವಕರಲ್ಲಿ, ಸಹಾಯಕರಲ್ಲಿ ಸ್ವಲ್ಪ ಏನೋ ಅಸಮಾಧಾನ ಬರುತ್ತದೆ. ಕೆಲಸದಲ್ಲೂ ಅಷ್ಟೇ ಸ್ವಲ್ಪ ಪರಿಶ್ರಮವಾಗಿದೆ. ಸ್ತ್ರೀಯರಿಗೆ ಪ್ರಯಾಣದಲ್ಲಿ ತೊಂದರೆ ಸೂಚಿಸ್ತಾ ಇದೆ, ಸ್ವಲ್ಪ ತೊಡಕಿದೆ ಮಿಥುನ್ ರಾಶಿಯವರಿಗೆ. ಇದರ ನಿವಾರಣೆಗೆ ಈ ದಿವಸ ಈಶ್ವರ ಪ್ರಾರ್ಥನೆ ಮಾಡಿ, ಈಶ್ವರ ಸನ್ನಿಧಾನಕ್ಕೆ ಈ ದಿವಸ ಬಿಲ್ವ ಸಮರ್ಪಣೆ, ಬಿಲ್ವ ಪತ್ರೆ ಸಮರ್ಪಣೆ ಮಾಡಿ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಆಹಾರ ವ್ಯತ್ಯಾಸ ಇದೆ. ಈ ದಿವಸ ಹಬ್ಬ ಹಿತಮಿತವಾಗಿರಬೇಕು ನಮ್ಮ ಆಹಾರ, ಹೀಗಾಗಿ ಅದರ ಬಗ್ಗೆ ಎಚ್ಚರ ಇರಲಿ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ, ಹುಷಾರು. ಇನ್ನು ವೃತ್ತಿಯಲ್ಲಿ ಅನುಕೂಲ ಇದೆ, ತೊಂದರೆ ಇಲ್ಲ. ಜೊತೆಗೆ ದಿವಸ ಕುಟುಂಬದಲ್ಲಿ ಒಂದು ಸಮಾಧಾನ, ಒಂದು ಶಾಂತಿ ಇತ್ಯಾದಿ ಎಲ್ಲ ಇದ್ದಾವೆ, ಆತಂಕ ಬೇಡ. ಈ ದಿವಸ ತಪ್ಪದೇ ನಾಗ ಪ್ರಾರ್ಥನೆ, ನಾಗ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಅನುಕೂಲ ಆಗುತ್ತೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಆಹಾರ ಆಹಾರ ಸೌಖ್ಯತೆ, ಕುಟುಂಬದಲ್ಲಿ ಸ್ತ್ರೀಯರಿಗೆ ಬಲ, ಕೆಲಸದಲ್ಲಿ ಹೆಚ್ಚಿನ ಅನುಕೂಲ, ಇತ್ಯಾದಿ ಶುಭ ಫಲ ಇದೆ. ಆದರೆ ಸ್ವಲ್ಪ ಆರೋಗ್ಯದಲ್ಲಿ ಬಾಧೆ ಸೂಚಿಸ್ತಾ ಇದೆ. ಶಿರೋಬಾಧೆ, ಕಣ್ಣಿನ ಬಾಧೆಗಳನ್ನು ಸೂಚಿಸ್ತಾ ಇದೆ. ನಾಗ ಕವಚವನ್ನು ಹೇಳ್ಕೊಳ್ಳಿ, ಆದಿತ್ಯ ಹೃದಯ ಕೇಳಿಸ್ಕೊಳ್ಳಿ, ಇವೆರಡು ಬಹಳ ಬಹಳ ಒಳ್ಳೆಯದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿವಸ ಹೆಚ್ಚಿನ ವ್ಯಯ ಇದೆ, ಲಾಭವೂ ಇದೆ. ಲಾಭ ಬರ್ತದೆ, ಒಂದು ಕಡೆ ಹೋಗುತ್ತೆ, ಒಂದು ಕಡೆ ಬರುತ್ತೆ, ಒಂದು ಕಡೆ ಹೋಗುತ್ತೆ, ಈ ಥರ ಇದೆ. ಕೆಲಸದಲ್ಲಿ ಹೆಚ್ಚಿನ ಒತ್ತಡ, ಬೌದ್ಧಿಕ ಒತ್ತಡ ಅಂತೀವಲ್ಲ, ಟೆನ್ಷನ್ ಆ ರೀತಿಯಲ್ಲಿ ಇರ್ತದೆ ಈ ದಿವಸ. ಕೂಲಾಗಿ ಹ್ಯಾಂಡಲ್ ಮಾಡೋದು ಹೇಗಪ್ಪ ಅಂತ ಒದ್ದಾಡ್ತೀರ ಈ ದಿವಸ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ನಾಗನ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ ಜೊತೆಗೆ, ಇದು ತುಂಬ ಸಹಾಯವಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಇನ್ನುಳಿದ ರಾಶಿಗಳ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಇನ್ನುಳಿದ ರಾಶಿಗಳ ಫಲಾಫಲ ಮತ್ತೊಂದು ಪುಟ್ಟ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.